Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಸ್ಕೂಲಿಗೆ ಹೋಗ್ಬಿಟ್ಟು ಬಂದ. ಅವನಿಗೆ ಸ್ಕೂಲಲ್ಲಿ ಇವತ್ತು ಸಾಕ್ಸು ಮತ್ತು ಶೂ ಕೊಟ್ಟಿದ್ರಂತೆ, ಅದನ್ನು ತೋರಿಸ್ತಾ ಇದ್ದಾನೆ. ನಾನು ಹಂಗೆ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ, ಯಾವಾಗಲೂ ಪ್ರೈವೇಟ್ ಯೂನಿಫಾರ್ಮಲ್ಲಿ ತೋರಿಸ್ತಾ ಇದ್ದೀನಿ, ಇವಾಗ ಗೌರ್ಮೆಂಟ್ ಯೂನಿಫಾರ್ಮಲ್ಲಿ ತೋರಿಸ್ತಾ ಇದ್ದೀನಿ ಹೇಗಿದೆ ಅಂತ. ಆಮೇಲೆ ಇವತ್ತು ನಾನು ಬರ್ತೀನಿ ಬೆಂಗಳೂರಿಂದ ಅಂತ ಗೊತ್ತಾಗಿ ಅವನು ಒಂದು ಗಿಫ್ಟ್ ಸತ ಮಾಡಿಟ್ಟಿದ್ದಾನೆ, ಒಂದು ಕೃಷ್ಣನ ಫೋಟೋ ಅಂಟಿಸ್ಬಿಟ್ಟು. ಸುಮ್ಮನೆ ಈ ಥರ ನಾವು ಚಿಕ್ಕ ವಯಸ್ಸಾಗಿದ್ದಾಗ ಈ ಥರ ಲೆಟರೆಲ್ಲ ಬರಿತಾ ಇದ್ವು, ಅದೇ ಥರನೇ ನನ್ನ ಮಗನೂ ಏನೇನೋ ಲೆಟರೆಲ್ಲ ಬರ್ಕೊಂಡು ಬಂದಿದ್ದಾನೆ. ಅಮ್ಮ ನಿನಗೊಂದು ಗಿಫ್ಟ್ ತೊಗೊಂಬಂದಿನಿ ನೋಡು ಅಂತ ಹೇಳ್ದೆ. ನಾನು ಸತ ನೋಡ್ತಾ ಇದ್ದೀನಿ ಏನು ಅಂತ. ಓಪನ್ ಮಾಡಿ ತೋರಿಸ್ತೀನಿ ನಿಮಗೂ ಏನೇನು ಬರೆದಿದ್ದಾನೆ ಅಂತ. ಸುಮ್ಮನೆ ಏನೇನೋ ಡ್ರಾಯಿಂಗು ಅದು ಇದು ಮಾಡ್ಕೊಬಂದು ಕೊಡ್ತಾನೆ. ಇವನು ಖುಷಿ ಸತ ನೋಡ್ತಿದ್ದಾನೆ. ಎರಡು ಸೈಡ್ ತಿರುಗಿಸಿ ನೋಡಿದೆ, ಎರಡು ಸೈಡು ಡ್ರಾಯಿಂಗ್ ಸತ ಮಾಡಿಟ್ಟಿದ್ದಾನೆ. ಇನ್ನೂ ಏನೇನೋ ಇದೆ ಅಂತ ತೋರಿಸ್ತಾ ಇದ್ದಾನೆ. ಸುಮ್ಮನೆ ಡ್ರಾಯಿಂಗ್ದು ಇದು ಅದು ಇದು ಏನೇನೋ ಪೇಪರ್ಸ್ಗಳು. ಇಲ್ಲಿ ಶಕ್ಕು ಅಮ್ಮ I love you ಅಂತ ಬರೆದಿದ್ದಾನೆ. ಅವರಿಗೆ ಗಿಫ್ಟ್ ಅಂದರೆ ಇದೇ ದೊಡ್ಡ ಖುಷಿ. ಇದೇ ಥರ ನಾವು ಸುಮ್ಮನೆ ಪೇಪರಲ್ಲಿ ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಗಿಫ್ಟ್ ಥರ ಒಂದು ಐಟಮ್ಸ್ ಮಾಡ್ಕೊಂಡು ಬಂದಿದ್ದಾನೆ. ಇದರೊಳಗಡೆ ಇದೆ ನೋಡಿ I love you ಅಂತ. ಖುಷಿ ಎಲ್ಲ ಅರ್ಧಕನ ಅಂತ ಮತ್ತೆ ಹುಡ್ಕಾಡ್ಕೊಂಡು ಎಲ್ಲ ಅರ್ಧಕಕ್ಕೆ ಅಂತ ನಾವು ಮಾಡ್ತಾ ಇದ್ದಾನೆ. ಒಂದು ಡ್ರಾಯಿಂಗ್ ಎಲ್ಲ ತೋರಿಸ್ತೀನಿ ನೋಡಿ ಯಾವ ಥರ ಡ್ರಾಯಿಂಗ್ ಮಾಡ್ಕೊಂಡಿದ್ದಾನೆ ಅಂತ. ಸ್ಕೂಲಲ್ಲಿ ಸ್ವಲ್ಪ ಫ್ರೀ ಟೈಮ್ಸ್ ಎಲ್ಲ ಸಿಗುತ್ತಲ್ಲ, ಆ ಟೈಮಲ್ಸಲ್ಲಿ ಮಾಡ್ತಾರೆ. ಅಷ್ಟೊತ್ತಿಗೆ ತನ್ಮಯ್ ಸತ ಬಂದು ಅವಳು ಯೂನಿಫಾರ್ಮ್ ಎಲ್ಲ ಬಿಚ್ಚಿ ರೆಡಿ ಆಗ್ತಾ ಇದ್ದಾಳೆ. ಅವನು ಖುಷಿ ಆಟ ಆಡಿಸ್ತಾ ಇದ್ದಾನೆ. ಅವ್ರು ಬಂದಿದ ತಕ್ಷಣ ಮತ್ತೆ ಸ್ನ್ಯಾಕ್ಸಿಗೆ ಪಾಪ್ಕಾರ್ನ್ ಮಾಡಿಕೊಟ್ಟಿದ್ದೀನಿ. ಬೆಂಗಳೂರಿಂದ ಬರಬೇಕಾದ್ರೆ ಪಾಪ್ಕಾರ್ನ್ ತೊಗೊಂಬಂದಿದ್ದು, ಹಂಗಾಗಿ ಅವರು ಸ್ಕೂಲಿಂದ ಬಂದಿದ ತಕ್ಷಣ ಪಾಪ್ಕಾರ್ನ್ ತಿಂತಿದ್ದಾರೆ. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಪಾಪ್ಕಾರ್ನ್ ಸ್ವಲ್ಪ ತಿಂದ್ಬಿಟ್ಟು ಅದಾದಮೇಲೆ ಹೋಮ್ವರ್ಕ್ ಎಲ್ಲ ಮಾಡ್ತಾರೆ ಫ್ರೆಂಡ್ಸ್. ಅವ್ರಿಗೆ ಹೋಮ್ವರ್ಕ್ ಎಲ್ಲ ಮಾಡೋಕೆ ಕೊಟ್ಬಿಟ್ಟು ನಾನು ಸಾಂಬಾರು ಮಾಡ್ತಾಯಿದ್ದೀನಿ, ಮಸ್ಕಾಯಿ ಸಾಂಬಾರು. ಒಂದು ಸತಿ ವಿಡಿಯೋ ಪೂರ್ತಿ ನೋಡಿ ಫ್ರೆಂಡ್ಸ್, ಸಾಂಬಾರು ಮಾತ್ರ ತುಂಬ ಈಸಿಯಾಗಿ ಬೇಗ ಆಗುತ್ತೆ. ಸ್ವಲ್ಪ ಹೀರೆಕಾಯಿ ಬದನೆಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಹೆಸರುಬೇಳೆ ಮತ್ತು ತೊಗರಿಬೇಳೆ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ತೊಗೊಂಡಿದ್ದೀನಿ. ಎಲ್ಲ ತರಕಾರಿ ಎಲ್ಲ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀಟಾಗಿ ಒಂದ್ಸತಿ ತೊಳೆದು ಈ ಥರ ಹುಳ ಏನಾದರೂ ಇರುತ್ತೆ ಅಂತ ನೀಟಾಗಿ ತೊಳೆದಿಟ್ಕೋಬೇಕು. ಬದನೆಕಾಯಿ ಕಟ್ ಮಾಡ್ಬೇಕಾದ್ರೆ ನೋಡಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ಅದರಲ್ಲಿ ಹುಳ ಎಲ್ಲ ಇರುತ್ತೆ. ಹೀರೆಕಾಯಲ್ಲೂ ಅಷ್ಟೇ. ಇವಾಗ ಎಲ್ಲ ಕಟ್ ಮಾಡಿ ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಖುಷಿನ ಸೆಂಟರ್ ಸೆಂಟರ್ ಕೈ ಹಾಕ್ತಾಯಿದ್ದ. ಮತ್ತು ಅದಾದಮೇಲೆ ನಮ್ಮ ತನ್ಮಯ್ ಬಂದು ಕರ್ಕೊಂಡು ಹೋದ್ಲು ಅವನನ್ನು. ಇವಾಗ ಹೀರೆಕಾಯಿನ ಮತ್ತು ಬದನೆಕಾಯಿನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ಕುಕ್ಕರಿಗೆ. ಈಗ ನಾವು ಹೆಚ್ಚಿಟ್ಕೊಂಡಿರೋ ಐಟಮ್ಸು ಎಲ್ಲದನ್ನು ಸೇರಿಸ್ಕೋಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ತೆಂಗಿನಕಾಯಿ, ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ. ನೋಡಿ ಇವಾಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ.
ಅಡುಗೆ ಮನೇಲಿ ವಿಡಿಯೋ ಮಾಡೋಕ್ಕೆ ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಯರಿಟಿ ಬರೋಲ್ಲ ಫ್ರೆಂಡ್ಸ್. ಅಲ್ಲಿ ಲೈಟ್ ಅಷ್ಟು ಆ ಕಡೆಗೆ ಫೋಕಸ್ ಕರೆಕ್ಟಾಗಿ ಕಾಣಿಸಲ್ಲ. ಹಾಗಾಗಿ ಇಲ್ಲಿ ಅಡುಗೆ ಮನೆಯಿಂದ ಸ್ವಲ್ಪ ಆಚೆ ತಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಲ್ಲುಪ್ಪು ಸತ ಸೇರಿಸ್ಕೊತಾ ಇದ್ದೀನಿ. ಬೇಳೆ ಎಲ್ಲ ತೊಳ್ಕೊಂಡು ಬಂದೆ. ಬೇಳೆ ಸತ ಸೇರಿಸ್ಕೊಂಡು ಒಂದು ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಳೋಣ ಸಾಂಬಾರಿಗೆ. ನೀವು ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು, ತೆಳುವಾಗಿ ಬೇಕಾದ್ರೆ ತೆಳುವಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಮಗೆ ಡಿಫೆಂಡ್ ಆಫಲ್ಲಿ ಸಾಂಬಾರು ಬೇಕಾಗುತ್ತೆ. ಹಾಗಾಗಿ ಒಬ್ರೊಬ್ರು ಒಂಥರ ಗಟ್ಟಿ ಊಟ ಮಾಡ್ತಾರೆ, ಒಬ್ರೊಬ್ಬರು ನೀರು ಥರ ಇಷ್ಟಪಡ್ತಾರೆ. ಹಂಗಾಗಿ ನಿಮ್ಗೆ ಎಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಸ್ವಲ್ಪ ಅರಶಿನ ಪುಡಿ ಹಾಕ್ಬಿಟ್ಟು ಮತ್ತು ಕುಕ್ಕರ್ ಇಟ್ಟು ಮುಚ್ಚಿಟ್ಟಿದ್ರೆ ಸಾಕು. ಒಂದು 4-5 ವಿಸಲ್ ಬರಲಿ, ಬೇಳೆಲ್ಲ ಚೆನ್ನಾಗಿ ಬೇಯ್ಕೋಬೇಕು. ಇದರಲ್ಲಿ ಬದನೆಕಾಯಿ ಮತ್ತು ಹೀರೆಕಾಯಿ ಸಹಿತ ನೀಟಾಗಿ ಸ್ಮ್ಯಾಚ್ ಆಗಿರಬೇಕು. ಅಷ್ಟು ಅಷ್ಟು ಕ್ಲಿಯರಿಟಿಯಾಗಿ ಬಂದ್ರೇ ಮಸ್ಕಾಯಿ ಸಾಂಬಾರು ರೆಡಿ ಆಗುತ್ತೆ. ಈ ವಿಸಲೆಲ್ಲ ಆಯಿತು, ತೊಗೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಅಡುಗೆ ಮನೇಲಿ ವಿಡಿಯೋ ಮಾಡಿಕೊಂಡ್ರೆ ಈ ಥರ ಕತ್ಲು ಥರ ಕಾಣಿಸುತ್ತೆ, ಏನು ಅಷ್ಟು ಕ್ಲಿಯರಿಟಿಯಾಗಿ ಬರೋಲ್ಲ. ಹಾಗಾಗಿ ಮತ್ತೆ ನಾನು ಇಲ್ಲಿ ಹಾಲಲ್ಲಿ ತೊಗೊಂಬಂದು ಸಾಂಬಾರೆಲ್ಲ ಮಸ್ತಿ ತೋರಿಸ್ತೀನಿ ನಿಮ್ಗೂ. ಇಷ್ಟು ಬೇಯಿಸ್ಕೊಂಡಿದ್ದೀನಿ. ಬೇಳೆಲ್ಲ ತುಂಬ ಚೆನ್ನಾಗಿ ನುಣ್ಣಗಾಗಂಗೆ ಬೆಂದಿದೆ. ಇವಾಗ ಸಾಂಬಾರನ್ನ ನೀಟಾಗಿ ಮಸಿಯೋಣ ಫ್ರೆಂಡ್ಸ್. ಈ ಥರ ಮಸಿಯಗುಂಡಿದ್ರೆ ಮಸಿಯೋದ್ರಲ್ಲಿ ಮಸಿಯಗುಂಡಲ್ಲಿ ಮಸ್ಕೊಳ್ಳಿ, ಇಲ್ಲಾಂದರೆ ಸ್ಮ್ಯಾಚರ್ ಸಿಗುತ್ತಲ್ಲ ಅದರಲ್ಲಿ ಮಸ್ಕೊಂಡ್ರು ಆಗುತ್ತೆ ಫ್ರೆಂಡ್ಸ್. ನಾನು ವಿಡಿಯೋ ಮಾಡೋಕ್ಕೆ ತನ್ಮಯ್ ಕೈಯಲ್ಲಿ ಕೊಡ್ತಾಯಿದ್ದೀನಿ. ಇಲ್ಲಿ ಟ್ರೈಪೋಡ್ ಏನು ತೊಗೊಂಬಂದಿರಲಿಲ್ಲ ನಾನು ಬೆಂಗಳೂರಿಂದ ಬರ್ಬೇಕಾದ್ರೆ, ಹಂಗಾಗಿ ತನ್ಮಯ್ ಕೈಯೆಲ್ಲ ಕೊಟ್ಟೆ, ಅವಳು ವಿಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಇವಾಗ ಸಾಂಬಾರು ಸತ ನೀಟಾಗಿ ಮಸಿತಾ ಇದ್ದೀನಿ. ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊತಿದ್ದೀನಿ. ಈ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಟೊಮೊಟೊ ಇಷ್ಟು ತೊಗೊಂಡಿದ್ದೀನಿ, ಸಾಸಿವೆ. ಇಲ್ಲಿ ಅಷ್ಟು ಕ್ಲಿಯರಿಟಿಯಾಗಿ ಕಾಣಿಸಲ್ಲ, ಹಾಗಾಗಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ಇವಾಗ ಒಗ್ಗರಣೆ ಹಾಕ್ಕೊತಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಿ ಒಗ್ಗರಣೆ ಮಾಡ್ಕೊಂಬಂದೆ ಫ್ರೆಂಡ್ಸ್. ಸಾಂಬಾರು ಸಹಿತ ಒಂದು 2 ನಿಮಿಷ ನೀಟಾಗಿ ಕುದಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಆಗಿದೆ. ಬಿಸಿ ಬಿಸಿ ಸಾಂಬಾರನ್ನ ವೀಡಿಯೋ ಮಾಡಿಕೊಂಡ್ರೆ ಮೊಬೈಲ್ ಕ್ಯಾಮ್ರಾಗೆ ಅವೇ ಬರುತ್ತಲ್ಲ, ಹಾಗಾಗಿ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ. ಒರೆಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸಾಂಬಾರು ಮಾತ್ರ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಉಪ್ಪು, ಖಾರ, ಹುಳಿ ಎಲ್ಲ ತುಂಬ ಚೆನ್ನಾಗಿತ್ತು. ಒನ್ ಟೈಮ್ ಈ ಥರ ಮಾಡಿಕೊಂಡು ಊಟ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹೀರೆಕಾಯಿ ಬದನೆಕಾಯಿ ಒಂದು ಸತಿ ತೊಗೊಂಬಂದು ಈ ಥರ ಸಾಂಬಾರು ಮಾಡ್ಕೊಂಡು ಊಟ ಮಾಡಿ. ನಾನು ಸತ ಊಟಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಪ್ಲೇಟಲ್ಲಿ, ಊಟ ಮಾಡಬೇಕು. ಸಾಂಬಾರೆಲ್ಲ ರೆಡಿ ಆಯಿತು ನೋಡಿ, ಎಷ್ಟು ಘಮ ಘಮ ಅಂತ ಸೂಪರಾಗಿತ್ತು ಸಾಂಬಾರು ಮಾತ್ರ. ಇವಾಗ ಊಟ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಮುದ್ದೆಗೆ ಸಹ ತುಂಬ ಚೆನ್ನಾಗಿ ಕಾಂಬಿನೇಷನ್ ಅನಿಸುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡಿ, ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.